ಬೇಕೇ ಬೇಕು, ನ್ಯಾಯ ಬೇಕು. ರೈತರಿಗೆ ಮೋಸ ಮಾಡುತ್ತಿರುವ ವಿಮೆ ಕಂಪನಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡುತ್ತಿರುವ ವಿಮೆ ಕಂಪನಿಗೆ ಹೇಳಿ ಧಿಕ್ಕಾರ.
ಜೊತೆ ಅಧಿಕಾರಿಗಳು ಶಾಮೀಲಾಗಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ವಿಮಾ ಕಂಪನಿಗಳ ಜೊತೆ ಶಾಮೀಲಾಗಿರಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ತಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರಿಗೆ ವಂಚನೆ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು.
ರೈತರ ಬಾಕಿ ಇರುವ ಬೆಳೆ ವಿಮೆ ಹಣವನ್ನು ಬಿಡುಗಡೆ ಮಾಡುವಂತೆ ರೈತ ಸಂಘದಿಂದ ಆಗ್ರಹ. ಶಿಡ್ಲಘಟ್ಟ ಬಾಕಿ ಇರುವ ಬೆಳೆ ವಿಮೆ ಹಣವನ್ನು ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಸಾಮೂಹಿಕ ರೈತ ಸಂಘದ ವತಿಯಿಂದ ಉಪ ಕೃಷಿ ಇಲಾಖೆ ಅಧಿಕಾರಿ ಮಂಜುಳಾ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮುಂಗಾರು ಮಳೆ ಕೈಕೊಟ್ಟಿದ್ದು ಸರ್ಕಾರ ಬರಗಾಲ ಘೋಷಣೆ ಮಾಡಿತ್ತು. ವಿಮೆ ಮಾಡಿಸಿದ್ದ ರಾಗಿ ಜೋಳಕ್ಕೆ ಶೇಕಡ ಇಪ್ಪತ್ತೈದರಷ್ಟು ಮಾತ್ರವೇ ರೈತರಿಗೆ ಹಣ ನೀಡಲಾಗಿದೆ. ಇನ್ನುಳಿದ ಶೇಕಡ ಎಪ್ಪತ್ತೈದರಷ್ಟು ಹಣ ಬಾಕಿ ಇದ್ದು ಕೂಡಲೇ ಸಂಬಂಧಿಸಿದ ವಿಮೆ ಕಂಪನಿ ಅಧಿಕಾರಿಗಳ ಜೊತೆ ಮಾತನಾಡಿ ಬಾಕಿ ಇರುವ ವಿಮೆ ಹಣವನ್ನು ರೈತರ ಖಾತೆಗಳಿಗೆ ಜಮಾ ಮಾಡುವಂತೆ ಒತ್ತಾಯಿಸಿದರು. ರೈತರಿಗೆ ಬಿತ್ತನೆ ಸಮಯದಲ್ಲಿ ರಸಗೊಬ್ಬರಗಳು, ಬಿತ್ತನೆ ಬೀಜಗಳು ಕೊರತೆಯಾಗದಂತೆ ಮುಂಜಾಗ್ರತಾ ಕ್ರಮ ವಹಿಸಬೇಕು. ರಸಗೊಬ್ಬರದ ಕೆಲ ಅಂಗಡಿಗಳು ಕಡ್ಡಾಯವಾಗಿ ರಶೀದಿ ಕೊಡಬೇಕು. ಒಂದು ಮೂಟೆ ರಸಗೊಬ್ಬರಕ್ಕೆ ಮತ್ತೊಂದು ರಸಗೊಬ್ಬರ ಅಥವಾ ಇತರೆ ರಾಸಾಯನಿಕ ಪದಾರ್ಥಗಳನ್ನು ತೆಗೆದುಕೊಳ್ಳಬೇಕು ಎಂದು ಬಲವಂತ ಮಾಡಬಾರದು. ಪ್ರತಿಯೊಬ್ಬ ರಸಗೊಬ್ಬರ ಮಾರಾಟಗಾರ ಕಡ್ಡಾಯವಾಗಿ ರೈತರಿಗೆ ಕಾಣುವ ರೀತಿಯಲ್ಲಿ ದರಪಟ್ಟಿಗಳ ನಾಮಫಲಕ ಹಾಕಬೇಕು ಅಂತ ಅಧಿಕಾರಿಗಳ ಗಮನಕ್ಕೆ ತಂದರು. ಉಪ ಕೃಷಿ ನಿರ್ದೇಶಕಿ ಮಂಜುಳಾ ಮನವಿ ಪತ್ರವನ್ನು ಸ್ವೀಕರಿಸಿ ಹಿರಿಯ ಅಧಿಕಾರಿಗಳ ಜೊತೆ ಈ ಮನವಿ ಪತ್ರದಲ್ಲಿರುವ ಅಂಶವನ್ನು ಚರ್ಚಿಸಿ ಅಗತ್ಯ ಕ್ರಮ ವಹಿಸಿ ಸಮಸ್ಯೆಯನ್ನು ಪರಿಹರಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಎಎನ್ ಮುನೇಗೌಡ, ಕಾರ್ಯದರ್ಶಿ ನವೀನ್ ಕುಮಾರ್, ಎಚ್ಎನ್ ಕದಿರೇಗೌಡ, ಬಶೆಟ್ಟಹಳ್ಳಿ ಹೋಬಳಿ ಅಧ್ಯಕ್ಷರಾದ ಬಿ ಆಂಜಿನಪ್ಪ, ತಾಲೂಕು ರೈತ ಮುಖಂಡರಾದ ವಿ ಮುನಿಯಪ್ಪ, ಡಿವಿ ನಾರಾಯಣಸ್ವಾಮಿ, ಅರಿಕೆರೆ ಸಂತೋಷ್, ಜಿಲ್ಲಾ ಸಂಚಾಲಕ ಜಿಲ್ಲಾ ಸಂಚಾಲಕರಾದ ಅಶ್ವಥಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.
ಆಗ್ತವೆ, ಅವೆಲ್ಲ ನಮ್ಗೆ ಸೊ ಬೆಳೆ ವಿಮೆ ಅಂತಂದ್ರೆ ಎರಡ್ ಸಾವಿರನೇ ಇಸ್ವಿಯಿಂದನೂ ಈ ಬೆಳೆ ವಿಮೆ ಇದೆ. ಸೊ ರೈತರಿಗೆ ಹೇಳ್ತೀವಿ, ಅಂದ್ರೆ ಬರಗಾಲ ಬಂದು ಇಲ್ಲ ಉತ್ತಮ ಬೆಳೆ ಆಗ್ಬಿಟ್ಟು ಉತ್ತಮ ಮಳೆ ಆಗಿ ಬೆಳೆ ಎಲ್ಲ ಆದಾಗನು ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ಅಂದ್ರೆ ಬೆಳೆ ಬೆಳೆ ವಿಮೆ ಮಾಡಕ್ಕೆ ನಾವು ಪಬ್ಲಿಸಿಟಿ ಕೊಟ್ಟು ಮಾಡಿಸ್ತೀವಿ. ಮುನ್ನೂರು ನಾನೂರು ರೂಪಾಯಿ ಏನ್ ನಾವು ಒಂದ್ ಎಕರೆಗೆ ಒಂದು ಇದರಲ್ಲಿ ಕಟ್ತೀವಲ್ಲ, ಅಟ್ಲೀಸ್ಟ್ ಒಂದು ಐದ್ ಸಾವಿರ ಆರ್ ಸಾವಿರ ಬಂದ್ರೆ ರೈತರಿಗೆ ಏನಕ್ಕಾದ್ರೂ ಒಂದು ಅನುಕೂಲ ಆಗುತ್ತೆ ಒಂದು ದೃಷ್ಟಿಯಲ್ಲಿ ನಾವು ಕಟ್ತೀವಿ.
ಆ, ಮಳೆನೇ ಇಲ್ಲ, ಸುಮಾರು ನಾವು ಬಿತ್ತನೆನೇ ಇಲ್ಲ ಶಿಡ್ಲಘಟ್ಟದಲ್ಲಿ. ಇದು ರಾಗಿ ಆ, ಪ್ರಮುಖ ಬೆಳೆ ಆಗಿರೋದ್ರಿಂದ ಬಿತ್ತನೆನೇ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಏನಂದ್ರೆ ಅಂದ್ರೆ ನಮ್ಮ ಬೆಳೆ ವಿಮೆ ಮಾರ್ಗಸೂಚಿ ಪ್ರಕಾರ ಏನಿದೆ, ಎಪ್ಪತ್ತೈದು ಪರ್ಸೆಂಟು ಬಿತ್ತನೆ ಹಾಕದೆ ಇರೋದ್ರಿಂದ ಆಗ್- ಆಗಿಲ್ಲ ಅಂತ ಪಕ್ಷದಲ್ಲಿ ಯಾರು ಆ ರಾಗಿ ಬೆಳೆಗೆ ವಿಮೆ ಕಟ್ಟಿರ್ತಾರೋ ಅವ್ರಿಗೆ ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಪರ್ಸೆಂಟ್ ಆ ಟೈಮ್ಗೆ ಬರಗಾಲ ಅಂದ್ರೆ ಬೆಳೆನೇ ಆಗಿಲ್ಲ ಅಂತ ಅಂದಾಗ ಅವರು ಮಾರ್ಗಸೂಚಿಯಲ್ಲಿ ಏನು ರೂಲ್ಸ್ ಇರುತ್ತೆ ಅದ್ರ ಪ್ರಕಾರ ಇಪ್ಪತ್ತೈದು ಪರ್ಸೆಂಟು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡ್ತಾರೆ, ಕಂಪ್ನಿಯವರು ಇರ್ತಾರೆ.